ಈ ಪ್ರತಿಷ್ಠಾಪನೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಪ್ರತಿಷ್ಠಾಪನೆ ಬಗ್ಗೆ ನಮ್ಮ ಅಭಿಪ್ರಾಯ ಅಂದರೆ, ಕಾಲದಿಂದ ನಾವು ಏನು ನಲವತ್ತು ನಲವತ್ತೈದು ವರ್ಷಗಳಿಂದ ನಮ್ಮ ಹಳೆ ದೇವರು ನಾವು ಈಗ ನಮ್ಮ ಈ ದೇವಸ್ಥಾನಕ್ಕೆ ಕರ್ಕೊಬಂದು ಪ್ರತಿಷ್ಠಾಪನೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ತುಂಬ ಖುಷಿ ಇದೆ. ಯಾಕೆ ಅಂದರೆ ಆ ಕಾಲದಲ್ಲಿ ತುಂಬ ಎಷ್ಟು ಕಷ್ಟಪಟ್ಟಿದ್ದಾರೆ ದೇವಸ್ಥಾನ ಕಟ್ಟಲಿಕ್ಕೆ ಮತ್ತು ಇದು ಉಳಿಸ್ಕೊಳ್ಳೋದಕ್ಕೆ. ಎಲ್ಲ ಥರದಲ್ಲೂ ಏನು ಪೂರ್ವಿಕಿದ್ದಾರೆ ಪೂರ್ವಿಕರು ಇದ್ದಾರಲ್ವ, ಅವರು ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಆ ಒಂದು ಆ ಒಂದು ಸವಿ ನೆನಪನ್ನು ಇವಾಗ ನಾವೆಲ್ಲರೂ ಸೇರಿಕೊಂಡು ಆ ದೇವ್ರನ್ನ ನಮ್ಮ ಒಂದು ದೇವಸ್ಥಾನಕ್ಕೆ ನಾವು ಬರಮಾಡಿಕೊಂಡು ಒಂದು ಪೂಜೆ ಪುನಸ್ಕಾರಗಳ ಮುಖಾಂತರ ನಾವು ಅವ್ರನ್ನ ದೇವಸ್ಥಾನಕ್ಕೆ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಇಷ್ಟಪಟ್ಟಿದ್ದೀವಿ.
ಎಷ್ಟು ದಿವಸ ಈ ಕಾರ್ಯಕ್ರಮ ಮಾಡ್ತೀರಿ ನೀವು?
ನಾವು ನಲವತ್ತೆಂಟು ದಿವಸ ಮಂಡಲ ಪೂಜೆ ಇರುತ್ತೆ.
ಹ್ಞೂ ಹ್ಞೂ ಅಲ್ಲ, ಪ್ರತಿಷ್ಠಾಪನೆ ದಿವಸ ಒಂದು ದಿವಸ, ಎರಡು ದಿವಸ ಏನು?
ಪೂಜೆ ನಂತರ ಎರಡು ದಿವಸ ಇರುತ್ತೆ. ಹದಿನೇಳನೇ ತಾರೀಕು, ಹದಿನೇ ಹದಿನೆಂಟನೇ ತಾರೀಕು ಎರಡು ದಿವಸ ಇರುತ್ತೆ. ಭಜನೆ ಕಾರ್ಯಕ್ರಮಗಳೊಂದಿಗೆ ಆ ಅಪ್ಪನ ನಾವು ಬ ಬರ್ಮಾಡ್ಕೊಳ್ತಾ ಇದ್ದೀವಿ.
ವಿಶೇಷವಾಗಿ ಏನೋ ಇದೆಯಾ ಬೇರೆ?
ವಿಶೇಷ ರೀತಿ ಅಂದರೆ ಅದೇ ಭಜನೆ ಕಾರ್ಯಕ್ರಮ ಇರುತ್ತೆ, ಮತ್ತು ಕಳಶಗಳೆಲ್ಲ ಕಳಶಗಳ ಮುಖಾಂತರ ಅಪ್ಪನ ನಾವು ಬರ್ಮಾಡ್ಕೊಳ್ಳೋದು ಇರುತ್ತೆ.
ಹ್ಞೂ
ನಾದಸ್ವರ ಎಲ್ಲ ಇರುತ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಮಣಿ ಅಂತ.
ಧನ್ಯವಾದಗಳು.
ಧನ್ಯವಾದ.
ಸೊ ಜೋರ ಒಂದ್ಸತಿ ಕೂಗ್ಬಿಡಿ ಅದು.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ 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 ಗೋವಿಂದ.
ಇನ್ನೊಂದು ಸರಿ.